ಬಾಡು ದುಕಾನ್ಗ.
ದುಕಾನ್ದಾಗ? ಹಾಂ.
ಈ ಬುಟ್ಟಿ ತೋನಿ ಕಚ್ಚೆ ಬಾಡು ಅಲ್ಲಿ.
ದುಕಾನ್ದಾಗ ಏನು ಮಾಡಿ? ನಾ ಹೋಗಲ್ಲ ದುಕಾನ್, ಇಲ್ಲೇ ಇರ್ತೀನಿ ನಮ್ಮ ಮನೆ.
ಅಲ್ಲಿಲ್ಲ.
ಹಾಂ.
ಅಂದು ವ್ಯಾಲಿ ಬಾಡು.
ಹ್ಞೂ, ದುಕಾನ್ದಾಗ ಹುಚ್ಚು ಮಾಡ, ದುಕಾನ್ದಾಗ ಕೆಲಸ ಮಾಡ, ನೀ ಮಾಡು ಮನ್ಯಾಗ.
ಹಂಗೆ ಮಾಡು ನೀ.
ನೀ ನಿಮ್ಮ ಮಮ್ಮಿ ಮಾಡ್ರಿ, ನಾ ದುಕಾನ್ದಾಗ ಫೋಟೋ ತೆಗಿತೀನಿ.
ನೀನೇ ಮಾಡು ಕಚ್ಚ.
ನಾ ದುಕಾನ್ದಾಗ ಫೋಟೋ ತೆಗಿತೀನಿ.
ನೀನೇ ಮಾಡು.
ನೀನು ಫೋಟೋ ತೆಗಿತೀನಲ್ಲ. ಹ್ಞೂ.
ನೀನೇ ಕಚ್ಚ ಮಾಡು.
ಎಲ್ಲಿ ನೋಡಿದ್ರಿ? ನಿನ್ನ ಕಂಡ ಕ್ಷಣ ನನ್ನ ತುಂಬಿ ಮನ.
ನಮ್ಮ ಛತ್ತದಿಯಡ.
ನಮ್ಮಲ್ಲಿ ಇದು ಹೌದಾ?
ನಮ್ಮಲ್ಲಿ ಛತ್ತದಿಯಡ.
ಯಾವ ಛತ್ರಿ? ಯಾರು ತಂದ್ರ ಛತ್ರಿ?
ನಂದು.
ನಿಂದದ? ಹಾಂ, ಯಾರು ತಂದರ? ಯಾರು ತಂದ್ರ?
ನನ್ನ ತಂದನ.
ನಿಂಬಲ್ಲಿ ರೊಕ್ಕ ಇಡಿ.
ನಮ್ಮಲ್ಲಿ ಅಕ್ಕ ಅವ ಮೂರು.
ಮೂರುವ? ಯಾರು ಕೊಟ್ರ?
ನೀನೇ.
ನಾನೇ ಅಂದ್ರೆ ನಮ್ಮ ಬಳ್ಳಿನ ರೊಕ್ಕ ತೊಂದಿವ. ನಾ ಛತ್ರಿ ಹತ್ರತ್ತೀವಿ, ಮಳೆ ಹೊಂಟದ. ಹಾಂ, ಹ್ಞೂ. ಏ, ದೊಡ್ಡಕ್ಕಾದ್ಮೇಲೆ ಏನಾದ್ರು ಪೊಲೀಸ್ ಆತಿ, ಡಾಕ್ಟ್ರ್ ಆತಿ? ಖರ ಡಾಕ್ಟ್ರ್ ಆತಿ, ಪೊಲೀಸ್ ಆತಿ?
ಪೊಲೀಸ್.
ಪೊಲೀಸ್ ಆತಿ.
ಸಾಲಿಗೆ ಗೊತ್ತಾಳ ಇಲ್ಲಿ ಕೇಳ ಮೊದಲ, ಸಾಲಿಗೆ ಒಲ್ಲಕತ್ತಾಳ.
ಏ, ಇಲ್ಲ, ಹೋತಾಳಕಿ ಸಾಲಿ ಚೆನ್ನಾಗಿ ಸಾಲಿ ಗೊತ್ತಿಲ್ಲವ ನೀ? ಹ್ಞೂ, ನಿಮ್ಮ ಎಲ್ಲ ಮಾಡಬಾರ್ದು, ನಂಬಲ್ಲಿ ನಡೆಯಲ್ಲವ ಎಲ್ಲವ.
ನಾ ಶಾಲೆಗೆ ಹೋತ.
ಹ್ಞೂ, ಎಲ್ಲ ಚೆನ್ನಾಗಿ ಸಾಲಿಗೆ ಹೋಗ್ತಾಳ, ಸಾಲಿ ಕಲಿತಾಳ, ಪೊಲೀಸ್ ಆತಾಳ. ಜೂಮ್ ಅಂತ ಜೂಮ್ ಅಂತ ಚುಚ್ಚು.
ಅಬಡದ ಅಬಚ್ಚು. ನಂಗ್ ಬಾಡು.
ಬಡ ಬಡ ಚೂ.
ಅಬಡದ ಅಬಡ ಚೂ. ನಂಗ್ ಯಾವಲ ನೀರು ಎದ್ದು ಬೀರಿ ಹೇ.
ಸರಿ ಸರಿ.
ಎದ್ದು ಬೀರಿ ಹೇ.
लड्डू तुम्हारे है, लड्डू भी तुम्हारे है.
ಎದ್ದು ಬೀರಿ ಹೇ.
हाँ, मेरे है.
ಮೇರಿ ಹೇ, ಮೇರಿ ಹೇ.
ಎಲ್ಲಿಗೆ ಹೋತೀಗ?
ಈಗ
ಹಾಂ.
ಈಗ ಹಾಗಲ್ ಹೋತ.
ಹೊರಗೆ ಹೋತಿ ಯಾಕ? ಮಳ್ಯಾಗ?
ಹಾ.
ಹೊರಗೆ ಮಳಿ ಇದಲ್ಲ.
ಒಳಗೆ ಹೋತ.
ಕಪ್ಪಿದು ಬರ್ತಾವ, ಹ್ಯಾ ಮಾಡ್ತಿ?
ಮತ್ತ ಚೀಟಿ.
ಸ್ವೀಟಿ ಮನ್ಯಾಗ ಹೋಗ್ಯಾಳ.
ಡೋಡಿ ಬಲ್ಲಿ.
ನೋಡಿ ಬರ್ತಿ, ಬರ್ತಾವ ಮತ್ತು ಇದು ಕಪ್ಪಿ ಬೆನ್ ಹತ್ತಾವ ನೋಡಿ ನಮ್ಮ ಮನೆಗೆ.
ಕಪ್ಪೆ ಇಲ್ಲ.
ಅವ ಅಲ್ಲಿ ಹೊರಗೆ.
ಎಲ್ಲಿ ಹಾಗಾರ?
ಅಲ್ಲವ ಹೊರಗೆ.
ಎಲ್ಲಿ ಹಡಗ?
ಅಲ್ಲಿ ಕೂತಾವ.
ಎಲ್ಲಿ?
ಮಳ್ಯಾಗದು ಆಡಬಾರ್ದಲ್ಲ. ಹ್ಞೂ.
ನೆಗಡಿ ಬರ್ತದ.
ಹ್ಞೂ, ನೆಗಡಿ ಬರ್ತದ, ತಲೆ ತೊಯ್ತದ. ಹ್ಞೂ, ಮಳ್ಯಾಗ ಆಡಬಾರ್ದಲ್ಲ. ಸಣ್ಣ ಚುಕ್ಕಳು.
ಚಲೋ ಚಕ್ಕುಲ.
ಮತ್ತೆ ನೆಗಡಿ ಬರ್ತದ, ಡಾಕ್ಟ್ರ್ ಬರ್ತಾರ, ಇಂಜೆಕ್ಷನ್ ಮಾಡ್ತಾರ.
ಕಿಟ್ ಇದ್ದು ಕಿಟ್ ಇದ್ದು ಮಾಡಬೇಕು.
ಡಾಕ್ಟ್ರ್ ಬಂದರಂದ್ರ ಇಂಜೆಕ್ಷನ್ ಮಾಡ್ತಾರಡು. ಹಾಂ, ಡಾಕ್ಟ್ರ್ ಬಂದು ಇಂಜೆಕ್ಷನ್ ಮಾಡ್ತಾರ. ಹಾಂ, ಮಳ್ಯಾಗ ಆಡೋಣ.
ಚಳಿ ಬರ್ತದ.
ಚಳಿ ಬಿಡ್ತ, ಥಂಡ್ ಥಂಡ್. ಅದಕ್ಕೆ ಮಳ್ಯಾಗ ಆಡಬಾರ್ದಲ್ಲ. ನೀ ಗುಡ್ ಗರ್ಲ್ ಇದ್ದಿಲ್ಲ, ಮಳ್ಯಾಗ ಆಡಲ್ಲಲ್ಲ. ಹಾಂ, ಬಾಯ್ ಬಾಯ್.
ಬಾಯ್.